ನೋಡ್ರಿ, ನಮ್ಮ ತಂಗಿ ನನ್ನ ನನ್ನ ಹೇರ್ಸ್ ಮ್ಯಾಗ ಹೊಸ ಎಕ್ಸ್ಪೆರಿಮೆಂಟ್ ಮಾಡಾಕತ್ತಾಳ. ಆಕೇನೋ ಒಂದು ಹೊಸದಾಗಿ ಹೇರ್ ಸ್ಟೈಲ್ ಕಲ್ತಾಳಂತ. ಸೊ ನನ್ನ ಹೇರ್ಸ್ ಏನು ಅಕ್ಕಾವೇನೋ ಆಕಿ ಕೈಗೆ ಸಿಕ್ಕು. ಇಲ್ಲ ಇಲ್ಲ, ನಮ್ಮ ತಂಗಿ ಬಂದು ಯಾವಾಗಲೂ ಎಲ್ಲ ರೀತಿ ನನಗಿಂತ ಒಂದು ಸ್ವಲ್ಪ ಚೆನ್ನಾಗಿ ಹೇರ್ ಸ್ಟೈಲ್. ಏ ನನಗೆ ತಲೆ ಎಲ್ಲ ಬಾಚ್ಕೊಳಕ್ಕೆ ಬರಲ್ಲ, ನನ್ನ ತಲೆ ಅಷ್ಟೇ ಬಾಚಕ್ಕೆ ಬರ್ತೈತಿ, ಬೇರೆಯವ್ರ ತಲೆ ಎಲ್ಲ ಬಾಚಕ್ಕೆ ಬರಲ್ಲ. ಸೊ ನಮ್ಮ ತಂಗಿ ಮಸ್ತಾಗಿ ಹೇರ್ ಸ್ಟೈಲ್ ಮಾಡ್ತಾಳೆ. ಮತ್ತು ಏನಾದರೂ ಸ್ಯಾರಿ ಗಿರಿ ಉಡ್ಸೋದಿತ್ತಂದ್ರೆ ಈಕಿನ ಉಡಿಸ್ತಾಳೆ, ಇಲ್ಲ ಇನ್ನೊಬ್ಳು ನಮ್ಮ ಸಿಸ್ಟರ್ ಇದ್ದಾಳೆ ಕಸಿನ, ಆಕಿನೂ ಉಡಿಸ್ತಾಳೆ, ಇಲ್ಲಾಂದರೆ ನಮ್ಮ ಶುಭ ಅಕ್ಕ ಉಡಿಸ್ತಾರೆ. ಸೊ ನಮಗೆ ಸೀರೆ ಗಿರಿ ಉಟ್ಕೊಳಕ್ಕೆ ಬರಲ್ಲ, ನಮಗೆಲ್ಲ ರೆಡಿ ಮಾಡೋರು ಇವರೇ. ಏನಾದರೂ ರೀಲ್ಸ್ ಇರಲಿ, ಏನಾದರೂ ಫಂಕ್ಷನ್ ಇರಲಿ, ಚೆನ್ನಾಗಿ ಕಾಣಬೇಕು ಅನ್ನೋದು ಇತ್ತಂದರೆ ಇವ್ರ ಹತ್ರನ ನಾವು ಓಡೋಗೋದು. ಒಂಥರ ನಮ್ದು ಮನೆಯಲ್ಲಿರುವಂಥ ಎಲ್ಲ ಬ್ಯೂಟಿಷಿಯನ್ ಬ್ಯೂಟಿ ಪಾರ್ಲರಲ್ಲಿ ರೆಡಿ ಮಾಡೋಂಗೆ ನಮ್ಮ ಸಿಸ್ಟರ್ಸ್ ರೆಡಿ ಮಾಡ್ತಾರೆ. ಸೊ ನಾನು ನಮಗೇನು ಬರೋದೇ ಇಲ್ಲ, ಅದಕ್ಕೆ ಕಲಿಬೇಕು, ಮುಂದೆ ಯೂಸ್ ಆಗುತ್ತೆ. ಎಲ್ಲ ಟೈಮ್ನಲ್ಲೂ ನಮ್ಮ ಸಿಸ್ಟರ್ಸ್ ಇರಲಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗಿಬಿಡುತ್ತೆ ನನಗೆ. ಇನ್ನೂ ಹೇರ್ ಸ್ಟೈಲ ಮುಗ್ದಿಲ್ಲ, ಮತ್ತೇನೇನೋ ತಂದು ಹಾಕ್ತಾ ಇದ್ದಾಳೆ ಅವಳೇ. ಹೇರ್ ಸ್ಟೈಲ್ ಏನೋ ಸಖತ್ತಾಗೈತಿ, ಯಾಕಂದ್ರೆ ಫಸ್ಟ್ ಟೈಮ್ ಟ್ರೈ ಮಾಡಿದಾಳೆ. ಸೊ ಗುಡ್, ನನಗಂತೂ ಇಷ್ಟ ಆಯಿತು. ಹಂಗೆ ಇರಲಿ, ಪರವಾಗಿಲ್ಲ. ಮತ್ತು ಅದಕ್ಕೆ ಡೆಕೋರೇಷನ್ ಮಾಡೋಕೆ ಅದೇನೋ ಗುಂಡು ಗುಂಡು ಸೂಜಿದು ಬರುತ್ತಲ್ಲ, ಅದನ್ನೆಲ್ಲ ಹಾಕ್ತಾ ಇದ್ದಾಳೆ. ಸೊ ರೆಡಿ ಆಯಿತು. ರೆಡಿ ಆದಮೇಲೆ ಇನ್ನೇನು ಕೆಲಸ, ಹೋಗೋದೊಂದೇ ಬಾಕಿ. ಸೊ ಲಾಗ್ನ ಪೂರ್ತಿ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ಸೊ ಶ್ರಾವಣ ಮುಗಿತಾ ಬಂತು, ನಾಳೆಗೆ ಕಡೆಯ ಒಂದು ಅಮಾವಾಸ್ಯೆ ಇದೆ. ಅಲ್ಲಿಂದ ಈ ವರ್ಷದ ಕೊನೆಯ ಶ್ರಾವಣ ದಿನ ಮುಗೀತು. ಅದಾದಮೇಲೆ ನಾನು ಶ್ರಾವಣದ ಮೊದಲನೇ ದಿನ ಚಂದ್ರಗಿರಿ ಟೆಂಪಲ್ಗೆ ಹೋಗಿದ್ದೆ, ಅದ್ರ ಲಾಗ್ನೂ ಹಾಕಿದ್ದೆ. ಸೊ ಶ್ರಾವಣ ಕಡೆ ದಿನ ನಾಳೆ ಸೋಮವಾರ, ಬಟ್ ನನಗೆ ನಾಳೆ ಕಾಲೇಜ್ ಇರುತ್ತೆ, ನನಗೆ ಲೀವ್ ಮಾಡೋಕ್ಕಾಗಲ್ಲ. ಸೊ ಇವತ್ತು ಸಂಡೇ ಐತಿ, ಸಂಡೇ ಇರೋದ್ರಿಂದ ಟೆಂಪಲ್ಗೆ ಹೋಗಿ ಬರೋಣ ಅಂಥೇಳಿ ಒಂದು ಹೊಸದಾಗಿರೋ ಜಾಗಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆ ಹೊಸದಾಗಿರ್ಬೋದು ಅಥವಾ ನಿಮಗದು ಗೊತ್ತಲು ಗೊತ್ತಿರ್ಬೋದು, ನನಗೂ ಅದು ಕೂಡ ಗೊತ್ತಿದೆ ದೇವಸ್ಥಾನ. ಯಾಕಂದರೆ ಎರಡು ಮೂರು ಬಾರಿ ಹೋಗಿದ್ದೀನಿ ನಾನು. ನಮ್ಮ ಒಂದು ತಾಲೂಕಿನಲ್ಲಿ ಬರುವಂಥ ಒಂದು ಒಂದು ಒಳ್ಳೆಯ ದೇವಸ್ಥಾನ ಅಂತ ಹೇಳ್ಬೋದು. ಆ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಸ್ಥಾನದ್ದು ಶ್ರಾವಣ ಮಾಸದಲ್ಲಿ ಮೂರನೇ ವಾರ ಅಥವಾ ನಾಲ್ಕನೇ ವಾರದಲ್ಲಿ ಆ ದೇವಸ್ಥಾನದ ಜಾತ್ರೆ ಬರುತ್ತೆ. ಸೊ ಜಾತ್ರೆ ಸ್ಟಾರ್ಟ್ ಆಗಿ ಒಂದು ವಾರ ಆಗಿದೆ, ಬಟ್ ನನಗೆ ಹೋಗೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಯಾಕಂದರೆ ನಮಗೆ ಕಾಲೇಜಸ್ ಇರುತ್ತೆ, ನಮ್ಗೆ ರಜೆ ಕೊಟ್ಟಾಗಲೇ ನಾವು ಹೋಗೋಕ್ಕಿರುತ್ತೆ.
So ಇವತ್ತು ಸಂಡೇ ಬೇರೆ, ನಾಳೆ ಸೋಮವಾರ ಇದೆ, ನಾಳೆನೇ ಅಮಾವಾಸ್ಯೆ, ಹಾಗಾಗಿ ಶ್ರಾವಣ ಕೂಡ ಮುಗಿಯುತ್ತೆ. ಸೊ ನನಗೆ ಕಾಲೇಜ್ ಇರುತ್ತೆ, ನನಗೆ ಹೋಗೋಕ್ಕಾಗಲ್ಲ ಲೀವ್ ಮಾಡಿದ್ರೆ, ಮತ್ತು ಆಲ್ರೆಡಿ ಭಾಳ ಲೀವ್ ಮಾಡಿದ್ದೀನಿ ನಾನು ಈಗಾಗಲೇ. ಸೊ ಹಾಗಾಗಿ ನಾಳೆ ಹೋಗೋದಕ್ಕಾಗಲ್ಲ, ಕಾಲೇಜಸ್ ಇರುತ್ತೆ, ಕಾಲೇಜ್ಗೆ ಹೋಗೋದಿರುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಸಂಡೇ ಇದೆ, ಹೆಂಗಿದ್ರು ದೇವಸ್ಥಾನಕ್ಕೆ ಹೋಗಿ ಬರೋಣ, ನಾಳೆ ಬದಲು ಇವತ್ತೇ ಹೋಗಿ ಬರೋಣ ಅಂಥೇಳಿ ಫ್ರೀನೂ ಇದ್ದೀನಿ ಅಂಥೇಳಿ ಹೋಗ್ತಾ ಇದ್ದೀನಿ. ಸೊ ನಾನು ಪೂರ್ತಿ ವ್ಲಾಗ್ನ ನೀವು ಎಲ್ಲಿ ಕೂಡ ಸ್ಕಿಪ್ ಮಾಡಲಾರ್ದೆ, ಓಡಿಸಲಾರ್ದೆ ಪೂರ್ತಿ ವ್ಲಾಗ್ನ ನೋಡಬೇಕು. ಯಾಕಂದರೆ ನಾನು ಅದರಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ಸ್ನ ಹೇಳ್ತಾ ಇರ್ತೀನಿ. ಬರೀ ವ್ಲಾಗ್ಸು ಅಲ್ಲಿ ಹೋದೆ ಇಲ್ಲಿ ಹೋದೆ ಇದು ಮಾಡಿದೆ ಅದು ಮಾಡಿದೆ ಅಂತ ಹೇಳಲ್ಲ. ಆ ದೇವಸ್ಥಾನದ ಹಿನ್ನೆಲೆ ಏನು, ಆ ದೇವಸ್ಥಾನದ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ, ತಮ್ಮ ಮುಂದೆ ಹಂಚ್ಕೊಳ್ತೀನಿ. ಯಾಕಂದರೆ ಇನ್ಫಾರ್ಮೇಷನನ್ನು ನಾನು ಕಲ್ತಂಗಾಗುತ್ತೆ, ನಿಮಗೂ ಕೂಡ ಹೇಳ್ದಂಗಾಗುತ್ತೆ. ಸೊ ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ನಿಮ್ಮದು ಅವಶ್ಯಕತೆ ಇದೆ. ಯಾಕಂದರೆ ಒಂದೇನೋ ಒಂದು ಹೊಸದಾಗಿ ಸ್ಟಾರ್ಟಪ್ ತೊಗೊಂಡಿದ್ದೀವಂದರೆ ಅಂದರೆ ಒಬ್ಬರಿಂದ ಏನೂ ಸಾಧ್ಯ ಇಲ್ಲ, ಒಂದು ಟೀಮ್ ಅನ್ನೋದು ಬೇಕು. ನಮ್ಮ ಹಿಂದೆ ನಾವು ನಿಮ್ಮ ಸಪೋರ್ಟ್ ಇದ್ದೀವಿ ಅಂತ ಹೇಳೋರಿದ್ರಂದರೆ ಖಂಡಿತ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಥವಾ ಏನಾದರೂ ಸಾಧಿಸ್ಬೋದು ಅಂತ ಹೇಳ್ಬೋದು. ಸೊ ಶ್ರಾವಣದ ಮೊದಲನೆಯ ದಿನದಂದು ನಾನು ಚಂದ್ರಗಿರಿ ದೇವಸ್ಥಾನದ ಹಿನ್ನೆಲೆಯನ್ನು ಹೇಳಿರೋ ವಿಡಿಯೋ ಹಾಕಿದ್ದೆ. ಸೊ ಯಾರ್ಯಾರು ಅದನ್ನು ನೋಡಿಲ್ಲ ಅದನ್ನು ನೋಡಿ. ಮತ್ತು ಇದು ಈ ದೇವಸ್ಥಾನದ್ದು ಕಡೆ ಒಂದು ಶ್ರಾವಣ ದಿನದ ದೇವಸ್ಥಾನದ ಹಿನ್ನೆಲೆಯನ್ನು ಕೂಡ ಹಾಕ್ತೀನಿ, ಇದನ್ನು ಕೂಡ ಪೂರ್ತಿ ನೋಡಿ. ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕ್ರಿ. ನಿಮ್ಮ ಕಮೆಂಟ್ಸ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಏನು ತಿದ್ಕೊಳ್ಬೇಕು ಅನ್ನೋದಕ್ಕೆ ಕಮೆಂಟ್ಸ್ ನನಗೆ ಗೊತ್ತಾಗುತ್ತೆ. ಯಾಕಂದರೆ ನಾನು ಕಮೆಂಟ್ಸ್ ನೋಡಿದರೆ ನಂಗೆ ಅನಿಸುತ್ತೆ, ಓ ಇದು ಮಿಸ್ಟೇಕ್ ಹೇಳಿದ್ದೀನಲ್ವಾ ಅಂತ ನಾನು ತಿದ್ಕೊಳ್ತೀನಿ, ಇಲ್ಲ ಸರಿ ಮಾಡ್ಕೊಳ್ತೀನಿ. ನಿಮ್ಮ ಒಪಿನಿಯನ್ ಕೂಡ ನನಗೆ ಬೇಕಾಗಿರುತ್ತೆ ಅಲ್ವಾ? ಏನು ನಾವು ಹೇಳ್ತಾ ಇದ್ದೀವಿ ಅದು ಸರಿ ಇದೆಯಾ ತಪ್ಪಿದೆಯಾ ಅನ್ನೋದ್ರ ಗೈಡೆನ್ಸ್ ನಿಮ್ಮ ಅವಶ್ಯಕತೆ ಇದೆ. ಸೊ ಕಮೆಂಟ್ ಕೂಡ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. So welcome to my YouTube channel.
ನಮ್ಮೂರಿಂದ ಬೇರೆ ದೇಶಕ್ಕಾಗಲಿ, ಬೇರೆ ರಾಜ್ಯಕ್ಕಾಗಲಿ, ಬೇರೆ ಜಿಲ್ಲೆಗಾಗಲಿ, ಎಲ್ಲೇ ಜಾಗಕ್ಕೆ ಹೋಗ್ಬೇಕಂದ್ರೂ ನಾವು ಮೊದಲು ಬರೋದು ಯು ಕೆ ಪಿಗೆನೆ.
ಇನ್ನು ಬಸ್ಸ ಬರ್ತಾ ಇಲ್ಲ. ತುಂಬ ಹೊತ್ತು ಕಾದು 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 ಇನ್ನೂ ಎಷ್ಟೊತ್ತು ಕಾಯ್ಬೇಕೇನೋ ನೋಡೋಣ.
ನಮ್ಮ ಯು ಕೆ ಪಿಯಿಂದ ಬಸವನ ಬಾಗೇವಾಡಿಗೆ ಹೋಗ್ಬೇಕಂದ್ರೆ ಬಸ್ ಯಾವಾಗಲೂ ಇದೇ ರೀತಿ ತುಂಬಿರುತ್ತೆ ಬಾಗೇವಾಡಿ ಬಸ್ಗಳು. ಅದಲ್ಲದೆ ಯಾರೋ ಪುಣ್ಯಾತ್ಮ ಒಬ್ಬ ಸೀಟ್ ಸಿಗ್ಲಾರ್ದಕ್ಕೆ ಈ ರೀತಿ ಕೂತಿದ್ದ, ಎಲ್ಲಿ ನನ್ನ ಮೇಲೆ ಬೀಳ್ತಾನನ್ನೋ ಟೆನ್ಷನ್ ಕೂಡ ಆಗ್ತಿತ್ತು. ಅಷ್ಟೊತ್ತಿಗೆ ಬಸವನ ಬಾಗೇವಾಡಿನೇ ಬಂದುಬಿಡ್ತು. ತುಂಬ ಹೊತ್ತಿನ ಜರ್ನಿ ಏನಿಲ್ಲ ನಮ್ಮೂರಿಂದ, ಬರೀ ಏನಿಲ್ಲ ಅಂದರೂ ಹದಿನೈದು ನಿಮಿಷ ಒಂದು ಇಪ್ಪತ್ತು ನಿಮಿಷದ ಜರ್ನಿ ಆಗುತ್ತೆ. ಅಂತೂ ಬಸವನ ಬಾಗೇವಾಡಿಗೆ ಬಂದ್ವಿ. ಸೊ ಇದೇ ನೋಡಿ ಬಸವನ ಬಾಗೇವಾಡಿಯ ಬಸ್ ಸ್ಟ್ಯಾಂಡ್. ಇಲ್ಲೆಲ್ಲ ಮಳೆ ಆಗಿಬಿಟ್ಟಿತ್ತು ಅವತ್ತು ನಾನು ಹೋದಾಗ, ಮಳೆ ಜಿಟಿ ಜಿಟಿ ಬರ್ತಾ ಇತ್ತು.
ಏನ ಹೇಳಿ ಪಬ್ಲಿಕ್ನ್ಯಾಗ ಮಾತಾಡೋಕೆ ಭಾಳ ಕೆಟ್ಟ ಮುಜುಗರ ಆಗುತ್ತೆ.
ಎಲ್ಲರೂ ಎಲ್ಲರೂ ನಮ್ಮನ್ನ ನೋಡ್ತಾರ, ಈಕೇನು ಒಬ್ಬಾಕೆ ಮಾತಾಡ್ತಾ ಇದ್ದಾಳಲ್ಲ ಅಂತೇಳಿ. ಆದರೂ ನಾವು ಬಿಡೋದಿಲ್ಲ, ವಿಡಿಯೋ ಮಾಡ್ತೀವಿ. ಪೂರ್ತಿ ವಿಡಿಯೋನ ನಾನು ಹಾಕ್ತೀನಿ. ದೇವಸ್ಥಾನದಲ್ಲಿ ಯಾವ ರೀತಿ ದರ್ಶನ ತಗೊಂಡ್ವಿ ಮತ್ತು ದೇವಸ್ಥಾನದ ಹಿನ್ನೆಲೆ ಏನನ್ನೋದು ಹಾಕ್ತೀನಿ. ಸ್ವಲ್ಪ ಪಬ್ಲಿಕ್ ಇದೆಯಲ್ಲ ಆಜು ಬಾಜು, ಎಲ್ಲರೂ ನನ್ನ ನೋಡ್ತಾರೆ, ಅದಕ್ಕೆ ಮುಜುಗರ. ಬನ್ನಿ ಹೋಗೋಣ.
ಬಸವನ ಬಾಗೇವಾಡಿ ಒಂದು ನಗರ, ಪುಣ್ಯಕ್ಷೇತ್ರ ಹಾಗೂ ತಾಲೂಕು ಕೇಂದ್ರ. ಇದು ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯಲ್ಲಿದೆ. ಜಿಲ್ಲಾ ಕೇಂದ್ರ ವಿಜಯಪುರದಿಂದ ಸುಮಾರು ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಬಸವನ ಬಾಗೇವಾಡಿ ಪವಿತ್ರ ಪುಣ್ಯಕ್ಷೇತ್ರ ಆಗಲು ಕಾರಣವೇ ಭಕ್ತಿ ಭಂಡಾರಿ ಬಸವಣ್ಣನವರು. ಎಂಟುನೂರು ವರ್ಷಗಳ ಹಿಂದೆ ಇಲ್ಲಿ ವಾಸಿಸುತ್ತಿದ್ದ ಮಾದರಸ ಹಾಗೂ ಮಾದಲಾಂಬಿಕೆ ಎಂಬ ದಂಪತಿ ನಂದೀಶ್ವರನ ಭಕ್ತರಾಗಿರ್ತಾರೆ. ಅವರು ಕೈಗೊಂಡ ನಂದಿ ವ್ರತದ ಫಲವಾಗಿ ದೈವ ಕೃಪೆಯಿಂದ ಶಿವನೇ ತನ್ನ ವಾಹನ ನಂದಿಯನ್ನ ಇವರ ಪುತ್ರರಾಗಿ ಹುಟ್ಟುವಂತೆ ಅನುಗ್ರಹಿಸ್ತಾರೆ. ಹೀಗೆ ದೈವಾನುಗ್ರಹದಿಂದ ಜನಿಸಿದ ಆ ಕಂದನೆ ಹನ್ನೆರಡನೇ ಶತಮಾನವನ್ನ ಭರತಖಂಡದ ಧಾರ್ಮಿಕ ಪರಂಪರೆಯಲ್ಲಿ ಒಂದನೇ ಚಿರಸ್ಮರಣೀಯ ಘಟ್ಟವನ್ನಾಗಿಸಿದ ಮಹಾವ್ಯಕ್ತಿಯೇ ಜಗಜ್ಯೋತಿ ಶ್ರೀ ಬಸವೇಶ್ವರರು ಅಂತ ಕೂಡ ಹೇಳ್ಬೋದು.
ಇದು ಬಸವನ ಬಾಗೇವಾಡಿಯ ಬಸವಣ್ಣನ ಒಂದು ಸರ್ಕಲ್. ಸೊ ಈ ಸರ್ಕಲಿಗೆ ಬಂದಿದ್ದೀನಿ. ಸೊ ಟೆಂಪಲ್ ಇಲ್ಲೇ ಇದೆ. ಈ ಸರ್ಕಲ್ ಬಾಜುನೇ ಟೆಂಪಲ್ ಬರುತ್ತಂತ ಹೇಳ್ಬೋದು. ಸೊ ಬಸ್ ಸ್ಟ್ಯಾಂಡಿಂದ ತುಂಬ ದೂರ ಇಲ್ಲ ಈ ಬಸವೇಶ್ವರ ಸರ್ಕಲ್. ಈ ಬಸವೇಶ್ವರ ಸರ್ಕಲ್ ಬಾಜುನೇ ಇರೋದು.
ಬಸವನ ಬಾಗೇವಾಡಿಯು ಒಂದು ಐತಿಹಾಸಿಕ ಪಟ್ಟಣವಾಗಿದ್ದು, ಇದು ಹನ್ನೆರಡನೇ ಶತಮಾನದ ಸಂತ, ಕವಿ ಮತ್ತು ಸಮಾಜ ಸುಧಾರಕ ಬಸವಣ್ಣನವರ ಜನ್ಮಸ್ಥಳವಾಗಿದೆ. ಜಾತಿ ಮತ ಲಿಂಗಗಳ ಭೇದವನ್ನು ತಿರಸ್ಕರಿಸಿದ ಬಸವಣ್ಣನವರು ಸಾಮಾಜಿಕ ಕ್ರಾಂತಿಗೆ ಕಾರಣರಾದವರು. ಬಸವಣ್ಣನವರು ಲಿಂಗ ತಾರತಮ್ಯ, ಸಾಮಾಜಿಕ ತಾರತಮ್ಯ ಮತ್ತು ಮೂಢನಂಬಿಕೆಗಳನ್ನು ನಿರಾಕರಿಸಿದರು. ಸಾಂಪ್ರದಾಯಿಕ ದಂತಕಥೆಗಳು ಮತ್ತು ವಿದ್ವತ್ಪೂರ್ಣ ಗ್ರಂಥಗಳು ಲಿಂಗಾಯತ ಸಮಾಜದ ಸ್ಥಾಪಕರು ಬಸವಣ್ಣನವರು ಎಂದು ಉಲ್ಲೇಖಿಸುತ್ತದೆ.
ದೇವಸ್ಥಾನದೊಳಗಡೆ ಹೋಗೋಣ ಬನ್ನಿ. ನೋಡಿದ್ರಲ್ಲ ಬಸವೇಶ್ವರ ದೇವಸ್ಥಾನ ಯಾವ ರೀತಿ ಇದೆ ಹೊರಗಿನ ಭಾಗ ಅಂತೇಳಿ, ಒಳಗಿನ ಭಾಗನ ತೋರಿಸ್ತೀನಿ ನಾನು.
ಅನಂತ ಶಿವ.
ಸಿದ್ಧನೆಂದರೆ ಯಾರು ಮನವನೋಯಿಸದ.
ಇನ್ನೂ ನಾವು ದೇವಸ್ಥಾನದ ಒಳಗಡೆ ಹೋಗದೆ ದೇವಸ್ಥಾನದ ದ್ವಾರ ಬಾಗಿಲದಲ್ಲೇ ನಿಂತ್ಕೊಂಡು ನೋಡುವಾಗಲೇ ದೇವಸ್ಥಾನ ಸುಂದರವಾಗಿ ಕಾಣ್ತಾ ಇರುತ್ತೆ. ಅದಲ್ಲದೆ ತೆಂಗಿನಕಾಯಿ ಕೂಡ ತಗೊಳ್ಳೋಕೆ ಅಲ್ಲಿ ವ್ಯವಸ್ಥೆ ಇದೆ, ಅಲ್ಲಿ ಅಂಗಡಿ ಇರುತ್ತೆ. ಸೊ ನಾನು ಕೂಡ ತೆಂಗಿನಕಾಯಿ ತಗೊಂಡೆ. ಅದಾದಮೇಲೆ ಬಸವಣ್ಣನವರ ಫೋಟೋ ನೋಡ್ತಾ ಇದ್ದಾಗೆ ನನಗೆ ನೆನಪಿಗೆ ಬಂದಂಥ ಒಂದು ಮಾತು ಯಾವುದಂದರೆ, ಕಾಯಕವೇ ಕೈಲಾಸ. ಇದನ್ನು ಹೇಳ್ದವರೇ ಬಸವಣ್ಣನವರು. ಸೊ ಈ ಮಾತಂತೂ ತುಂಬ ಚೆನ್ನಾಗಿ ನೆನಪಾಯ್ತು ನನಗೆ.
ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದರೆ, ಹೊರಗಡೆ ಭಾಗದಲ್ಲೇ ನೋಡ್ತಾ ಇದ್ರೆ ನಾವು ಕಳೆದೋಗ್ಬಿಡ್ತೀವಿ. ಇನ್ನು ದೇವರ ದರ್ಶನ ತಗೊಳ್ಳೋಕೆ ಹೋಗೋದು ಬೇಡ, ಇನ್ನೂ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡೋಣ ಹೊರಗಿನ ಭಾಗನ, ಹೊರಗಿನ ಭಾಗದಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ ಹೊರಗಿನ ಭಾಗ ನೋಡ್ತಾ ಇದ್ರೇ. ಅಷ್ಟು ಚೆನ್ನಾಗಿದೆ ದೇವಸ್ಥಾನದ ಕೆತ್ತನೆಗಳು.
ನಾನೀಗ ದೇವಸ್ಥಾನದೊಳಗಡೆ ಕೂಡ ಬಂದಾಯಿತು. ಅಲ್ಲದೆ ತೆಂಗಿನಕಾಯಿ ಕೂಡ ತೊಗೊಂಡೆ. ಹೋದ ಸಲ ಬಂದಾಗ ನಾನು ತೆಂಗಿನಕಾಯಿ ಒಡ್ಸಿರ್ಲಿಲ್ಲ, ಈ ಸಲ ತೆಂಗಿನಕಾಯಿ ಒಡ್ಸೋಣ, ಯಾಕಂದರೆ ಕಡೆಯ ಒಂದು ಶ್ರಾವಣ ಇದೆ ನಾಳೆ, ಅದಕ್ಕೋಸ್ಕರ ತೆಂಗಿನಕಾಯಿ ಒಡಿಸ್ತೀನಿ. ಸೊ ದೇವಸ್ಥಾನದೊಳಗೆ ಹೋಗೋಣ.
ಈ ದೇವಸ್ಥಾನ ಬಂದು ಹನ್ನೆರಡನೇ ಶತಮಾನದ ಕಾಲದಿಂದಲೂ ಪೂಜಿಸಲ್ಪಟ್ಟಂತಹ ದೇವಸ್ಥಾನ. ಹಾಗಂತ ಈ ದೇವಸ್ಥಾನ ಹನ್ನೆರಡು ಶತಮಾನ ಆದರೂ ಕೂಡ ಹೀಗೆ ಇತ್ತಾ ಅಂತ ಅನ್ಕೊಳ್ಬೇಡಿ. ಹನ್ನೆರಡನೇ ಶತಮಾನದ ದೇವಸ್ಥಾನ ಆದರೂ ಕೂಡ ಈಗ ಹಲವು ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಮಯದಲ್ಲೇ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ ಅಂತ ಕೂಡ ಹೇಳ್ಬೋದು. ಈ ದೇವಸ್ಥಾನ ಜೀರ್ಣೋದ್ಧಾರವಾಗಿ ಇಷ್ಟು ಸುಂದರವಾಗಿ ನಮ್ಮ ಮುಂದೆ ಇದೆ ಹಾಗೂ ನಮ್ಮ ಎಲ್ಲರ ಗಮನ ಕೂಡ ಸೆಳೆದಿದೆ ನಮ್ಮ ಬಸವನ ಬಾಗೇವಾಡಿಯಲ್ಲಿ. ಈ ದೇವಸ್ಥಾನದ ಹೊರಾಂಗಣದ ಹಾಸುಗಲ್ಲನ್ನ ನೋಡ್ಬೋದು. ನಾವೇನು ಅಡ್ಡಾಡ್ತೀವಲ್ಲ, ಇದು ಟೈಲ್ಸ್ ಅಥವಾ ಗ್ರಾನೈಟ್ ಹಾಕಿದ್ದಾರೆ. ಹಾಗಾಗಿ ಮಳೆ ಟೈಮ್ನಲ್ಲಿ ಇಲ್ಲಿ ಜಾರುತ್ತೆ, ಅದಲ್ಲದೆ ಬಿಸಿಲು ಟೈಮಲ್ಲಂತೂ ದಗಿ ದಗಿ ಅಂತ ಸುಡ್ತಾ ಇರುತ್ತೆ. ಅದಲ್ಲದೆ ಇದೇ ಹೊರಾಂಗಣದಲ್ಲಿ ಒಂದು ಬೆಳ್ಳಿ ಪಲ್ಲಕ್ಕಿಯನ್ನು ಕೂಡ ಪ್ರದರ್ಶನಕ್ಕಂತಿರ್ತಾರೆ. ಈ ಬೆಳ್ಳಿ ಪಲ್ಲಕ್ಕಿಯನ್ನು ಜಾತ್ರೆ ಸಮಯದಲ್ಲಿ ಹೊರಗೆ ತೆಗಿತಾರೆ. ಇಲ್ಲದೆ ಮಿಕ್ಕಿದ ಟೈಮ್ನಲ್ಲಿ ಇದನ್ನು ಒಂದು ಗಾಜಿನ ಶೋಕೇಸ್ನಲ್ಲಿ ಈ ರೀತಿ ಇಟ್ಟಿರ್ತಾರೆ. ಅಲ್ಲಿ ನಂದಿ ಮತ್ತು ಸಂಗಮೇಶ್ವರ ದೇವರಿರೋದು ಕೂಡ ಗಮನಿಸ್ಬೋದು. ಅಲ್ಲದೆ ಬರೋ ಭಕ್ತಾದಿಗಳಿಗಾಗಿರ್ಬೋದು, ಪ್ರೇಕ್ಷಕರಿಗಾಗಿರ್ಬೋದು ಇನ್ನೂ ಅನುಕೂಲ ಆಗಲಿ ಅನ್ನೋಗೋಸ್ಕರ ದೇವಸ್ಥಾನದ ಸುತ್ತಲೂ ನೆರಳಿನ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಅಲ್ಲಿ ನಮಗೆ ಮಳೆ ಇರಲಿ, ಬಿಸಿಲಿರಲಿ, ಏನೇ ಒಂದು ಪ್ರಶಾಂತತೆಯಾದ ವಾತಾವರಣದಲ್ಲಿ ಕೂತು ಮಾತಾಡೋಕೆ, ವಿಶ್ರಮಿಸೋಕೆ ಸುತ್ತಲೂ ಅಲ್ಲಿ ಚೇರಿನ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದಾರೆ. ಇದೊಂದು ರೀತಿ ಅನುಕೂಲ ಆಗುತ್ತೆ ಪ್ರೇಕ್ಷಕರಿಗಾಗಿರ್ಬೋದು, ಭಕ್ತಾದಿಗಳಿಗಾಗಿರ್ಬೋದು. ಅದಲ್ಲದೆ ಇದು ಮುಂದಿನ ಭಾಗದಲ್ಲಿ ದ್ವಾರ ಬಾಗಿಲು ಇವೆರಡು. ದೇವಸ್ಥಾನದೊಳಗೆ ಎಂಟ್ರೆನ್ಸ್ ಆಗಬೇಕಾದ್ರೆ ಈ ದ್ವಾರ ಬಾಗಿಲ ಮೂಲಕನೇ ಬರ್ಬೋದು ನಾವು. ದೇವಸ್ಥಾನದೊಳಗಡೆ ಹೋಗೋಕ್ಕೂ ಕೂಡ ನಾಲ್ಕು ಬಾಗಿಲಿದೆ. ಇಲ್ಲೇನು ಕಾಣ್ತಾ ಇದೆಯಲ್ಲ, ಈ ಕಡೆಯಿಂದ ಕೂಡ ಹೋಗ್ಬೋದು, ಅದರ ಆಪೋಸಿಟ್ ಡೋರಿಂದನೂ ಹೋಗ್ಬೋದು. ಅಲ್ಲದೆ ಈ ಕಡೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲೊಂದು ಬಾಗಿಲು ಥರ, ಆ ಬಾಗಿಲಿಂದನೂ ಹೋಗ್ಬೋದು ನಾವು. ಮತ್ತೆ ಅದರ ಆಪೋಸಿಟ್ ಡೋರ್ ಇದೆ, ಅಲ್ಲಿಂದನೂ ಹೋಗ್ಬೋದು ನಾವು. ಸೊ ದೇವಸ್ಥಾನದ ಒಳಗಡೆ ಹೋಗ್ಬೇಕಂದ್ರೂ ಕೂಡ ನಾಲ್ಕು ಬಾಗಿಲಿದೆ.
ಸೆಲ್ಫಿ ಸ್ಟಿಕ್ ಆಗಿದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅನಿಸುತ್ತೆ. ಸೊ ಸೆಲ್ಫಿ ಸ್ಟಿಕ್ ಎಲ್ಲ ಏನಿಲ್ಲ, ಪರವಾಗಿಲ್ಲ. ಸೊ ತುಂಬ ಅಂದರೆ ತುಂಬ ಸ್ವಚ್ಛವಾಗಿದೆ ದೇವಸ್ಥಾನ, ತುಂಬ ಸ್ವಚ್ಛವಾಗಿದೆ. ಸೊ ನಾವು ಕೂಡ ಹಣ್ಣುಕಾಯಿ ತಗೊಂಡಿದ್ದೀವಿ, ದರ್ಶನ ತಗೊಳ್ಬೇಕೀಗ, ಒಳಗಡೆ ಹೋಗೋಣ.
ದೇವ್ರಿಗಂತ ಹೇಳಿ ತಂದಿರುವಂಥ ತೆಂಗಿನಕಾಯಿಗಳನ್ನು ಒಡೆಯೋದಕ್ಕೆ ಕೂಡ ಅಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಕೆಲವೊಮ್ಮೆ ಅಲ್ಲಿ ತೆಂಗಿನಕಾಯಿ ಒಡೆಯೋರು ಇರ್ತಾರೆ, ಇಲ್ಲಾಂದರೆ ಕೆಲವೊಮ್ಮೆ ನಾವು ಕೂಡ ಒಡೆದುಕೊಳ್ಬೋದು.
ದೇವಸ್ಥಾನದ ಸುತ್ತಲಿನ ವಾತಾವರಣ ಆಗಿರ್ಬೋದು, ದೇವಸ್ಥಾನದ ಒಂದು ಕೆತ್ತನೆ ಶೈಲಿ ಆಗಿರ್ಬೋದು, ಒಂದು ರೀತಿ ಪ್ರೇಕ್ಷಕರನ್ನ, ಭಕ್ತಾದಿಗಳನ್ನ ಆಕರ್ಷಣೀಯಗೊಳಿಸುತ್ತಂತ ಹೇಳ್ಬೋದು. ಇಲ್ಲಿರುವಂಥ ಕೆತ್ತನೆ ನೋಡುವಾಗ ಒಂಥರ ಎಷ್ಟು ಚೆನ್ನಾಗಿದೆಯಲ್ವಾ ಅಂತ ಅನಿಸುತ್ತೆ. ಬೇಲೂರು, ಹಳೇಬೀಡು ಕಡೆ ನಾವು ನೋಡಿರ್ತೀವಿ, ಅದೇ ರೀತಿ ನಮ್ಮ ಬಸವನ ಬಾಗೇವಾಡಿಯ ಒಂದು ಈ ಸನ್ನಿಧಿಯಲ್ಲಿ ಕೂಡ ನಾವು ನೋಡ್ಬೋದು.
ಇದು ಶ್ರೀ ಬಸವೇಶ್ವರ ದೇವಾಲಯ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ. ದೇವಸ್ಥಾನದ ಪಕ್ಕದಲ್ಲಿ ಏನು ಬಿಲ್ಡಿಂಗ್ ಕಾಣುತ್ತೋ ಈ ಬಿಲ್ಡಿಂಗ್ ಬಂದು ಒಂದು ಕನ್ನಡ ಮಾಧ್ಯಮ ಶಾಲೆ. ಇಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಮಕ್ಕಳು ಓದ್ತಾರೆ. ಅಲ್ಲದೆ ಇದನ್ನ ಬಸವೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯವರೇ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು.
ದೇವಸ್ಥಾನದೊಳಗಡೆ ಎಂಟರ್ ಆಗಬೇಕಾದ್ರೆ ಪೂರ್ವಾಭಿಮುಖವಾಗಿ ಎರಡು ಬಾಗಿಲಿದೆ, ಪಶ್ಚಿಮಾಭಿಮುಖವಾಗಿ ಎರಡು ಬಾಗಿಲಿದೆ, ಅಲ್ಲದೆ ದಕ್ಷಿಣ ಮತ್ತು ಉತ್ತರ ದಿಕ್ಕಿಗೂ ಕೂಡ ಎರಡು ದ್ವಾರ ಬಾಗಿಲಿದೆ ಆಚೆ ಈಚೆ. ಸೊ ಏನಿಲ್ಲ ಅಂದರೂ ಆರು ಎಂಟ್ರೆನ್ಸ್ ಬಾಗಿಲೇ ಇದೆ. ಅಲ್ಲದೆ ದೇವಸ್ಥಾನದೊಳಗಡೆ ದರ್ಶನ ತಗೊಳ್ಳೋಕೆ ಹೋಗ್ಬೇಕಾದ್ರೇ ನಾಲ್ಕು ದ್ವಾರ ಬಾಗಿಲಿದೆ. ಎಲ್ಲಿ ಬೇಕಾದಲ್ಲಿಂದನೂ ನಾವು ಹೋಗಿ ದೇವರ ದರ್ಶನ ತಗೊಳ್ಬೋದು ಈ ಸನ್ನಿಧಿಯಲ್ಲಿ ಅಂತ ಹೇಳ್ಬೋದು. ಸೊ ದೇವಸ್ಥಾನದ ವಾತಾವರಣ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ನಾನೀಗ ದೇವಸ್ಥಾನದೊಳಗಿರುವಂಥ ಸಂಗಮೇಶ್ವರ ದೇವರನ್ನ ತೋರಿಸ್ತಾ ಇದ್ದೀನಿ. ಈ ಸಂಗಮೇಶ್ವರ ದೇವರು ಮತ್ತು ಮೂಲ ನಂದೀಶ್ವರ ದೇವರು ಎದುರು ಬದುರು ಕೂತಿದ್ದಾರೆ, ನೇರವಾಗಿ ಕೂತಿದ್ದಾರೆ ಅಂತ ಹೇಳ್ಬೋದು ಒಬ್ರಿಗೊಬ್ರು. ಈ ಸಂಗಮೇಶ್ವರರು ಮತ್ತು ಮೂಲ ನಂದೀಶ್ವರರದು ಒಂದು ಕತೆ ಇದೆ. ಈ ಸಂಗಮೇಶ್ವರರು ಮೂಲ ನಂದೀಶ್ವರರಲ್ಲಿ ಒಂದು ವಚನ ತೆಗೆದುಕೊಂಡಿರ್ತಾರೆ. ನಾನು ಹೇಳುವಂಥ ಕತೆನ ನೀನು ಕೊನೆಯವರೆಗೆ ಕೂತು ಕೇಳಬೇಕು, ಆ ಕತೆ ಮುಗಿಯೋವರೆಗೂ ನೀನು ಕೂತಿರ್ಬೇಕು ಅಂತ ಹೇಳಿ ಸಂಗಮೇಶ್ವರರು ಮೂಲ ನಂದೀಶ್ವರರಲ್ಲಿ ವಚನ ತಗೊಳ್ತಾರೆ. ಹಾಗಾಗಿ ಸಂಗಮೇಶ್ವರರು ಹೇಳುವ ಕಥೆಯನ್ನ ಮೂಲನಂದೀಶ್ವರರು ಕೇಳ್ತಾ ಕೂತಿದ್ದಾರೆ. ಅಂದ್ರೆ ಲೋಕ ಕಲ್ಯಾಣದ ಬಗ್ಗೆ ಅವರಿಬ್ರು ಮಾತಾಡ್ತಾ ಕೂತಿರ್ತಾರೆ. ಹಾಗಾಗಿ ಮೂಲನಂದೀಶ್ವರರು ಅವರ ಕತೆ ಮುಗಿಯೋವರೆಗೆ ಇಲ್ಲಿ ಕೂತಿದ್ದಾರೆ ಅಂತ ಹೇಳ್ಬೋದು. ಯಾವಾಗ ಆ ಕತೆ ಮುಗಿಯುತ್ತೋ ಆವಾಗ ಲೋಕ ಪ್ರಳಯ ಆಗುತ್ತನ್ನೋದು ಇಲ್ಲಿಯ ನಂಬಿಕೆ ಅಂತ ಕೂಡ ಹೇಳ್ಬೋದು. ಇದು ದೇವಸ್ಥಾನದ ಒಳಗಡೆಯ ಮಧ್ಯಭಾಗದಲ್ಲಿರುವಂತಹ ಕಲ್ಯಾಣ ಮಂಟಪ. ಆ ಕಡೆ ಕಾಣ್ತಾ ಇರುವಂಥ ಶಿವಲಿಂಗ ಕಾಶಿಯಿಂದ ತರಿಸಿದಂಥ ಶಿವಲಿಂಗ. ಈ ಕಲ್ಯಾಣ ಮಂಟಪದ ಮೇಲೆ ಗಮನಿಸ್ಬೋದು ನವಗ್ರಹಗಳನ್ನ, ಅಲ್ಲಿ ಸೂಕ್ಷ್ಮವಾದಂಥ ಕೆತ್ತನೆಗಳನ್ನ ಕೂಡ ನಾವು ಕಾಣ್ಬೋದು. ಅಲ್ಲದೆ ಈ ಕಲ್ಯಾಣ ಮಂಟಪವನ್ನ ಇಲ್ಲಿ ದೈವದಕ್ಕಿ ಕಾಳು ಅಂತ ಕೂಡ ಹಾಕ್ತಾರೆ. ಮದುಮಕ್ಕಳು ಕೂಡ ಇಲ್ಲಿ ನಡು ನಿಂತ್ಕೊಂಡು ಮದುವೆ ಆಗ್ತಾರೆ. ಅಲ್ಲದೆ ಈ ಕಡೆ ಇನ್ನೊಂದು ಶಿವಲಿಂಗವನ್ನು ನಾವು ಗಮನಿಸ್ಬೋದು. ಇದನ್ನು ಶ್ರೀಶೈಲಿಂದ ತರಿಸಲಾಗಿದೆ ಅಂತ ಕೂಡ ಹೇಳ್ತಾರೆ. ಅಲ್ಲದೆ ಇಲ್ಲಿ ಬಸವಣ್ಣನವರ ಮೂರ್ತಿ ಕೂಡ ಇದೆ ದೇವಸ್ಥಾನದೊಳಗಡೆ. ದೇವಸ್ಥಾನದೊಳಗಿರುವಂಥ ಕಲ್ಯಾಣ ಮಂಟಪದ ಸುತ್ತಲೂ ಏನಿಲ್ಲ ಅಂದರೂ ಹನ್ನೆರಡು ಕಂಬಗಳನ್ನು ನಾವು ಗಮನಿಸ್ಬೋದು. ಅಲ್ಲದೆ ನಾವು ಇಲ್ಲಿ ಸಂಗಮೇಶ್ವರ ದೇವರನ್ನ ಕೂಡ ನೋಡ್ತಾ ಇದ್ದೀವಿ. ಈ ಸಂಗಮೇಶ್ವರ ದೇವರ ನೇರವಾಗಿ ಕೂತಿರೋದೇ ಮೂಲ ನಂದೀಶ್ವರ ದೇವರು. ಸೊ ಇಲ್ಲಿ ಕಾಣ್ತಾ ಇದ್ದಾರೆ ನೋಡಿ, ಇವರೇ ಮೂಲ ನಂದೀಶ್ವರ ದೇವರು. ಇವರಿಬ್ರು ಎದುರು ಬದುರು ಕೂತಿದ್ದಾರೆ. ದೇವಸ್ಥಾನಕ್ಕೆ ಬಂದಿದ್ದೀವಂದರೆ ಕುಂಕುಮನೋ ಗಂಧನೋ ಅಂತ ಹುಡುಕ್ತಾ ಇರ್ತೀವಿ. ಆದರೆ ಬಸವೇಶ್ವರ ದೇವಸ್ಥಾನದಲ್ಲಿ ಈ ರೀತಿ ದೊಡ್ಡದೊಂದು ವಿಭೂತಿ ಇಟ್ಟಿರ್ತಾರೆ. ಮೂರು ಬಟ್ಟು ವಿಭೂತಿ ಹಚ್ಕೊಂಡು ಬಂದರೆ ಅದರದ್ದೊಂದು ಲುಕ್ಕೇ ಚೇಂಜ್ ಆಗಿಬಿಡುತ್ತೆ, ಮುಖದಲ್ಲಿರುವಂಥ ಒಂದು ಲಕ್ಷಣತೆಯೇ ಬದಲಾಗ್ಬಿಡುತ್ತೆ. ಅಲ್ಲದೆ ಇಲ್ಲಿ ಮೂಲ ನಂದೀಶ್ವರರನ್ನು ಗಮನಿಸ್ಬೋದು. ಅಲ್ಲದೆ ಶಿವನ ವಿಗ್ರಹ ಕೂಡ ಇದೆ. ಅಲ್ಲದೆ ಬಸವೇಶ್ವರರ ತಾಯಿಯ ವಿಗ್ರಹ ಅಂದರೆ ಮಾದಲಾಂಬಿಕೆ ಅವರ ವಿಗ್ರಹವನ್ನು ಕೂಡ ಇಲ್ಲಿ ಇರಿಸಲಾಗಿದೆ. ಅಲ್ಲದೆ ಜಾತ್ರೆ ಸಮಯದಲ್ಲಿ ಈ ರೀತಿ ಕಟ್ಟುನಿಟ್ಟಾಗಿ ಎಲ್ಲ ರೀತಿ ಸರದಿ ಪ್ರಕಾರ ಹೋಗಲಿ ಅನ್ನೋ ಕಾರಣ ಕಟ್ಟಿದ್ರು. ಅಲ್ಲದೆ ಇವರೇ ನೋಡಿ ಮೂಲ ನಂದೀಶ್ವರರು. ಇಲ್ಲಿ ಮೂಲ ನಂದೀಶ್ವರರು ಎಷ್ಟು ಶಾಂತವಾಗಿ ಸಂಗಮೇಶ್ವರರು ಹೇಳುವಂಥ ಕಥೆನ ಕೂತು ಕೇಳ್ತಾ ಇದ್ದಾರೆ ಈಗಲೂ ಅಂತ ಕೂಡ ಹೇಳ್ಬೋದು. ಅಲ್ಲದೆ ಬಸವೇಶ್ವರರ ತಾಯಿ ಮಾದಾಲಾಂಬಿಕೆ ಕೂಡ ಇವರ ಕೃಪೆಯಿಂದಲೇ ಜಗಜ್ಯೋತಿ ಬಸವೇಶ್ವರರಿಗೆ ಜನ್ಮವನ್ನು ಕೊಟ್ಟಿದ್ದು.
ಮುಖದಲ್ಲಿ ಮೂರು ಬಟ್ಟಿನ ವಿಭೂತಿ ಹಾಕಿದ್ರೆ ಅದ್ರ ಕಳೆನೇ ಬೇರೆ ಇರುತ್ತೆ ನೋಡ್ರಿ. ಮೊದ್ಲು ಅವಾಗ ಮುಖ ನೋಡೋಕೆ ಅಷ್ಟು ಇದು ಅನ್ನಿಸ್ತಿರ್ಲಿಲ್ಲ, ಒಂದು ರೀತಿ ಲುಕ್ ಅನ್ನಿಸ್ತಿರ್ಲಿಲ್ಲ. ಈಗ ಒಂದು ರೀತಿ ವಿ ಮೂರು ಬಟ್ಟಿನ ವಿಭೂತಿ ಹಚ್ಕೊಳ್ಳಂಟ್ಲೆ ಅದೊಂದು ರೀತಿ ಮುಖದ ಲಕ್ಷಣನೇ ಬದಲಾಯ್ತು ಅಂತ ಹೇಳ್ಬೋದು. ಬರೀ ಕುಂಕುಮ ಒಂದು ಹಣೆ ಬೊಟ್ಟು ಹಾಕಿದ್ದೆ, ವಿಭೂತಿ ಪಟ್ಟ ಹಾಕಂಟ್ಲೆ ಅದೊಂದು ರೀತಿ ಏನೋ ಶಾಂತತೆ, ಒಂದು ರೀತಿ ಮನಸ್ಸಿಗೆ ಪ್ರಶಾಂತತೆ ಅನಿಸುವಷ್ಟು ಫೀಲ್ ಬರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಯಾವಾಗಲೂ ಮೂರು ಬಟ್ಟ ವಿಭೂತಿ ಹಾಕೊಂಡ ಹೊರಗೆ ಬರೋದು, ಮುಂಜಾನೆ ಆಗಲಿ ಸಂಜೆಗಾಗಲಿ. ನಾವು ಜಾಸ್ತಿ ಭಾಳ ಹಾಕೋದಿಲ್ಲ, ಯಾಕಂದ್ರೆ ಹಾಕ್ತಿರ್ತೀವಿ ಯಾವಾಗ್ರ ಒಮ್ಮೊಮ್ಮೆ ಅಷ್ಟೆ. ನಾವು ಸಣ್ಣವರಿದ್ದಾಗ ನಮ್ಮ ಆಯಿರ್ ನಮಗೆ ವಿಭೂತಿ ಹಚ್ತಿದ್ರು. ನಾವೀಗ ವಿಭೂತಿ ಹಚ್ಕೊಳ್ಳೋದ ಬಿಟ್ಬಿಟ್ಟೇವಿ. ಆಯಿ ಮನೆಗೆ ಹೋದಾಗಲಿ ನಮ್ಮ ಮನ್ಯಾಗಕ್ಕಿಂತ ಹೆಚ್ಚಾಗಿ ನಮ್ಮ ಅವ್ವಾರ ಅವ್ವನ ನನಗೆ ಭಾಳ ವಿಭೂತಿ ಪಟ ಹಚ್ತಿದ್ರು. ಯಾಕಂದ್ರೆ ಸಂಜೆಗೆ ಮುಂಜಾನೆ ಪೂಜೆ ಮಾಡೋ ಟೈಮಿಗೆ ನಮ್ಮ ಆಯಿರು ಹನಿ ಮ್ಯಾಗ ವಿಭೂತಿ ಹಚ್ಕೋತಿದ್ರು. ನಾ ಮುಂದೆ ಏನ್ರ ಇದ್ನಂದ್ರೆ ನನಗೂ ವಿಭೂತಿ ಹಚ್ಚಿ ಬಿಡ್ತಿದ್ರು. ದರ್ಶನ ತಗೊಂಡಾಯ್ತು, ಕಾಯಿನೂ ಹೊಡ್ಕೊಂಡಾಯ್ತು. ಮಧ್ಯಾಹ್ನ ಎರಡೂವರೆ ಆಗ್ತಾ ಬಂತು, ಊಟ ಆಗಿಲ್ಲ. ಸೊ ಟೈಮ್ ಉಳ್ದೈತಿ. ಸೊ ಊಟ ಮಾಡಕ್ಕೆ ಹೋಗೋಣ ಬನ್ನಿ. ಪ್ರಸಾದ ಮಾಡಿರ್ತಾರೆ, ಹಂಗೆ ಹೆಂಗೆ ಹೋಗೋಕ್ಕಾಗುತ್ತಾ ದೇವಸ್ಥಾನಕ್ಕೆ ಬಂದ್ಮ್ಯಾಗ? ದೇವಸ್ಥಾನಕ್ಕೆ ಬಂದಿರ್ತೀವಂದ್ರೆ ಹಾಗೆ ಹೆಂಗೆ ಹೋಗೋಕ್ಕಾಗುತ್ತೆ ದೇವಸ್ಥಾನ ಪ್ರಸಾದ ಬಿಟ್ಟು? ಇನ್ನು ಎಲ್ಲೇ ಹೋಗ್ರಿ ನೀವು, ಇನ್ನು ಒಂದು ಕಡೆ ಬೇರೆ ಎಲ್ಲೋ ಸಮಾರಂಭ ಹೋಗ್ರಿ ನೀವು, ಮದುವೆ ಊಟ ಆಗಿರ್ಬೋದು, ಸಮಾರಂಭದ ಊಟ ಆಗಿರ್ಬೋದು, ಅದನ್ನು ಬಿಟ್ಟರು ನಡೆಯುತ್ತೆ. ಈ ದೇವಸ್ಥಾನದ ಊಟದ ರುಚಿನ ಬೇರೆ ಇರ್ತೈತಿ. ಸೊ ದೇವಸ್ಥಾನದ ಊಟದ ರುಚಿ ನೋಡಕ್ಕೊಂಡು ಬನ್ನಿ.
ಹೊಟ್ಟೆ ಕೂಡ ತುಂಬ ಹಸಿದಿದೆ. ಸೊ ಬಸವೇಶ್ವರ ದೇವಸ್ಥಾನದ ಪ್ರಸಾದವನ್ನು ಈಗ ನಾವು ತಿಂತೀವಿ. ಅನ್ನಪ್ರಸಾದ ಅಂತೂ ಅದ್ಭುತ ಅದ್ಭುತವಾಗಿತ್ತು. ನನಗಂತೂ ದೇವಸ್ಥಾನದ ಊಟ ಅಂದ್ರೇ ತುಂಬ ಇಷ್ಟ ಆಗುತ್ತೆ. ಫಂಕ್ಷನ್ ಊಟಕ್ಕಿಂತ ಸ್ವಲ್ಪ ದೇವಸ್ಥಾನದಲ್ಲಿ ಮಾಡುವಂಥ ಪ್ರಸಾದ ಒಂಥರ ಚೆನ್ನಾಗಿರುತ್ತೆ. ಏನೋ ಒಂದು ರೀತಿ ಅದರಲ್ಲಿರುವಂಥ ಅನ್ನ, ಬಿಸಿ ಬಿಸಿ ಆ ರಸಮ್ ಆಗಿರ್ಬೋದು, ಬೇಳೆ ಸಾರಾಗಿರ್ಬೋದು, ತಿಂತಾ ಇದ್ದರೆ ಅದ್ರದ್ದೊಂದು ಕಾಂಬಿನೇಷನ್ನ ಬೇರೆ ಇರ್ತೈತಿ ದೇವಸ್ಥಾನದಲ್ಲಿ ತಿನ್ನೋದು.
ಇಲ್ಲಿ ಊಟ ಆದಮೇಲೆ ಕೈ ತೊಳ್ಕೊಳಕ್ಕಂತ ಬಂದಾಗ ಇಲ್ಲೊಂದು ಬಾಗಿಲನ್ನು ಗಮನಿಸ್ಬೋದು. ಈ ಬಾಗಿಲೊಳಗಡೆ ಹೋದಾಗ ಇಲ್ಲೊಂದು ಸುಂದರವಾದ ಉದ್ಯಾನವನ ಇದೆ. ಇಲ್ಲಿ ಎಲ್ಲ ರೀತಿಯ ಮರಗಳನ್ನು ಕೂಡ ಗಮನಿಸ್ಬೋದು, ಸಸಿಗಳನ್ನು ಕೂಡ ಗಮನಿಸ್ಬೋದು. ಅಲ್ಲದೆ ಇಲ್ಲಿ ಜನರು ಕೂಡ ತಮ್ಮ ಒಳ್ಳೆ ಸಮಯನ ಕೂಡ ಕಳೀತಿರ್ತಾರೆ. ದೇವಸ್ಥಾನದ ದರ್ಶನ ತಗೊಂಡಾದ್ಮೇಲೆ ಈ ಉದ್ಯಾನವನದೊಳಗಡೆ ಬಂದು ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ. ನಾನು ಕೂಡ ಬಂದಿದ್ದೆ, ಯಾಕಂದರೆ ಅಷ್ಟು ನಿಶಬ್ದತೆ ಇತ್ತು, ಪ್ರಶಾಂತತೆ ಇತ್ತು. ಅಲ್ಲದೆ ಇಲ್ಲೊಂದು ಕಲ್ಯಾಣಿ ನದಿ ಇದೆ. ಈ ಕಲ್ಯಾಣಿ ನದಿ ಸ್ಥಿತಿಯನ್ನು ನೋಡೋಕ್ಕಾಗಲ್ಲ, ಯಾಕಂದರೆ ಅದು ಪವಿತ್ರವಾದಂಥ ಕಲ್ಯಾಣಿ ನದಿ ಹೋಗಿ ಈಗ ಒಂದು ಚರಂಡಿ ಸ್ಥಿತಿಗಾಗ್ಬಿಟ್ಟಿದೆ. ಯಾಕಂದರೆ ಅಲ್ಲಿ ಕಸ ಗಿಸ ಎಲ್ಲ ಹಾಕ್ಬಿಟ್ಟಿದ್ದಾರೆ.
ಈ ಹೆಣ್ಮಕ್ಳು ಹೊರಗಡೆ ಬಂದಿರ್ತಾರಂದ್ರೆ ಅದು ಹೆಂಗೆ ಏನು ತಿನ್ಲಾರ್ದ ಹೊರಗೆ ಹೋಗಂಗೆ ಮನಸ್ಸು ಬರುತ್ತಾ. ಸೊ ನಾವು ಏನರ ಈಗ ತಿಂದು ಹೋಗ್ಬೇಕಲ್ವಾ. ನಮ್ಮ ಫೇವ್ರೇಟ್ ಫುಡ್, ಯಾವಾಗಿಂದನೂ ಫೇವ್ರೇಟ್ ಫುಡ್, ಹೆಣ್ಮಕ್ಕಳ ತುಂಬ ಒಂದು ಫೇವ್ರೇಟ್ ಫುಡ್ ಅಂದರೆ one and only panipuri. So panipuri ಐತಿ, ಗೋಬಿ ಮಂಚೂರಿ ಐತಿ, ನೋಡ್ಬೇಕು ಯಾವ್ದು ತೊಗೊಳೋದು ಅಂತ ಯೋಚನೆ ಮಾಡಿ ಏನಾದರೂ ತಿನ್ಕೊಂಡೇ ಹೋಗೋದು ಮನೆಗೆ. ಈ ಕಡೆ ಕೂಡ ಒಂದು ದ್ವಾರ ಬಾಗಿಲಿದೆ, ಈ ಕಡೆ ನಾನು ಎಂಟ್ರೆನ್ಸ್ ಆಗ್ಬೋದು. ಸೊ ನಮ್ಮ ಸೆಕ್ಷನ್ ಪಾನಿಪುರಿ ತಿನ್ಕೊಂಡೇ ಹೋಗೋದೀಗ. ನೋಡಿದ್ರಲ್ವಾ ಬಸವೇಶ್ವರ ದೇವಸ್ಥಾನ ಯಾವ ರೀತಿ ಇದೆ ಮತ್ತು ನಾನು ಯಾವ ರೀತಿ ದರ್ಶನ ತಗೊಂಡೆ ಅನ್ನೋದನ್ನು ಕೂಡ ನಾನು ಪ್ರತಿಯೊಂದನ್ನು ಡೀಟೇಲ್ ಆಗಿ ವಿಡಿಯೋ ಹಾಕಿದ್ದೀನಿ. ನನಗೆ ಎಷ್ಟು ಗೊತ್ತಿದೆಯೋ, ಬಸವೇಶ್ವರ ದೇವಸ್ಥಾನದ ಬಗ್ಗೆ ಎಷ್ಟು ಮಾಹಿತಿ ಗೊತ್ತಿದೆಯೋ ಅಷ್ಟು ಮಾಹಿತಿಯನ್ನು ಕೂಡ ತಮಗೆ ನಾನು ತಿಳಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಒಂಥರ ವಿಡಿಯೋದಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿ ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ನ ನಿಮಗೆ ಹೇಳಿದ್ದೀನಿ. ಸೊ ಏನೋ ಮಿಸ್ಟೇಕ್ ಆಗಿದ್ದರು ಕಮೆಂಟಲ್ಲಿ ಹೇಳಿ, ಮತ್ತು ಇಷ್ಟ ಆಗಿದ್ದರೆ ಕಮೆಂಟ್ ಕೂಡ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಅಲ್ಲದೆ ಮಳೆ ಕೂಡ ತುಂಬ ಇದೆ ಇವತ್ತು, ನಿಮಗೆ ಕಾಣ್ತಾ ಇಲ್ಲ, ತುಂಬ ಸಣ್ಣದಾಗಿ ಬರ್ತಾ ಇದೆ ಮಳೆ. ನಾನಂತೂ ಆಲ್ರೆಡಿ ಈಗ ಅರ್ಧಂಬರ್ಧ ತೋಚ್ಕೊಂಡಂಗೆ ಆಗಿಬಿಟ್ಟಿದ್ದೀನಿ. ಸೊ ತೆಂಗಿನಕಾಯಿ ಕೂಡ ಒಡೆಸ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನು ಹೋಗೋದು ಬಸ್ ಸ್ಟ್ಯಾಂಡ್ ಕಡೆ, ನಮ್ಮೂರಿಗೆ ಹೋಗೋ ಟೈಮ್ ಬಂತು. Thank you, next ವ್ಲಾಗ್ನಲ್ಲಿ ಸಿಗೋಣ.